ದೇಶ ವಿದೇಶಗಳಲ್ಲಿರುವ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ರಮೇಶ್ ಯಾದವ್ ಮಾಡುವ ನಮಸ್ಕಾರಗಳು. ಹಂಗೆ ಗೆಣಸು ಹೊರಗಾಕ್ಯಾನೆ ಮಗ, ಯಾಕಲ್ಲ ನೀನ್ ಸಾಮಾನೆಲ್ಲ ಹೊರಗಾಕ್ ಕೂತಿಯಲ್ಲ, ಗೆಣಸೆಲ್ಲ ಹೊರಗ್ ಬಿದ್ದದಲ್ಲ, ದನ ಎಲ್ಲರ ಬಾಯ ಹಾಕತು, ಜಾಗೃತಿ ಮಾಡು. ಕಾಪಿನ ಸಿಕ್ಕಾಪಟ್ಟೆ ಆಗ್ತದೆ ಕಣ್ರಿ ಅಧ್ಯಕ್ಷರ.
ಹಾಂ ಹಾಂ
ನೀವ್ ಹೇಳಿದ್ರೆ ನಂಬ್ತೀರಾ ಬಿಡ್ತೀರಾ, ಅದು ಅವ್ರದ್ದು, ಅವ್ರು ಕುಯ್ಯೋದೇ ಇಲ್ಲ, ಬೇರೆ ಯಾರೋ ಕುಯ್ಕೋಬೋದು. ಮತ್ತೆ ಸಿಗರೇಟು ಒಂದು ನಾಲ್ಕೈದು ಪ್ಯಾಕ್ ಸೇರ್ತಾನೆ, ಪರವಾಗಿಲ್ಲ ಕಣ್ರಿ ಹುಡುಗನ ಪಾ ಬರೀ ಹಾಂ ಅಷ್ಟೇ ಕಮ್ಮಿ, ಅದಕ್ಕಿಂತ ಜಾಸ್ತಿ ಎಳೆಯವರು ಎಲ್ಲೋ ಸುಮಾರು ಜನ ಇದ್ದಾರೆ ಅಲ್ಲೇನ್ರಿ, ಇವನೇ ಪರವಾಗಿಲ್ಲ.
ಹಾಂ, ನಾಲ್ಕೈದು ಪ್ಯಾಕ್ ಅಷ್ಟೇ. ಹಾಂ, ಹೌದು, ಇವನು ಪರವಾಗಿಲ್ಲ. ಹಾಂ
ಮತ್ತೆ ಒಂದು ವೇಳೆ ಸಿಗರೇಟ್ ಸೇದ್ ಸಿಗದಿದ್ರು ಎಲ್ಲರ ಹತ್ರ ತುಂಡು ಬೀಡಿ ಆದ್ರೆ ಇಸ್ಕೊಂಡು ಸೇದ್ಲೇಬೇಕು ಅಂತ ಹುಡುಗ.
ಹಾಂ, ಅಡ್ಜಸ್ಟ್ ಆಗ್ತಾನೆ.
ಹ್ಞೂ, ಬಂಗಾರದಂಥ ಹುಡುಗ.
ಗೊತ್ತಾಯ್ತು.
ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ನೀನು ಕುಡ್ದಿಯಾ, ಅದಕ್ಕೆ ನಾನು ಕೊಡ್ತೀನಿ.
ಹ್ಞೂ
ನೀನು ಅವ್ರಿಗೆ ಹೊಡ್ಯಕ್ಕೆ ಹೋಯ್ತೆ, ಜಗಳ ಮಾಡಿದೆ, ನಾನು ಜಗಳ ಮಾಡಿದೆ, ಹಿಂಗೆ ಒಂದಕ್ಕೊಂದು ಸಂಬಂಧ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ರಾತ್ರಿ ಹನ್ನೆರಡು ಗಂಟೆ ಜಗಣ ಎಲ್ಲ ನಿದ್ದಿಲಿದ್ರು, ಅವ್ರ ಮಧ್ಯಕ್ಕೆ ಇವನು ತಗೋಗ್ ಮಲ್ಗ್ಸಿದೆ. ರಾತ್ರಿ ಹೊಡ್ದ ನೋಡಿ ಗೊರಕೆ, ಆ ಗೊರಕೆ ಸೌಂಡಿಗೆ ಪೋರ್ಚುಗೀಸರು ಡಚ್ರು ಗದ್ದಿ ಬೈಲ್ ನಗದು ಅಕುಲಣ ಎತ್ಲ ಹೋಗ್ಯಾರಂತ ಯಾವನಿಗೆ ಗೊತ್ತಿಲ್ಲ ಕಣ್ರಿ. ಅಧ್ಯಕ್ಷರ ನಮಸ್ಕಾರ ಕಣ್ರಿ. ಮನ್ ಮೊನ್ನೆಯಿಂದ ಹೇಳ್ ಕಳ್ಸಿದೆ ಮರ್ರೆ ಅಧ್ಯಕ್ಷರು, ಒಂದು ಗಳಿಗೆ ನಮ್ಮ ಮನೆ ಹತ್ರ ಬಂದೋಗ್ಲಿ ಅಂತ.
ನಮಸ್ಕಾರ ಯಾದವ್ರೆ. ಅದೇ ನೀವು ಹೇಳಿದ್ದಕ್ಕೆ ನಾನು ಬಂದೋಗಿನಿ.
ಹಾಂ ಅದೇ ಅದೇ ನೀವು ಅದಕ್ಕೆ ಇಲ್ಲಿ ಬಂದಿದೆ ಒಳ್ಳೇದಾಯ್ತು ಅಧ್ಯಕ್ಷರೇ.
ಏನಾ?
ನಾನು ಅವತ್ತೊಂದು ನನ್ನ ಫ್ರೆಂಡಿಗೆ ಒಂದು ಹುಡುಗಿನ ನೋಡಿ ಅಂತ ಹೇಳಿದ್ದೆ, ಅದೇನಾಯ್ತು, ಏನಾದರೂ ನೋಡಿದ್ರಾ?
ಹ್ಞೂ ಹಾಂ, ಹುಡುಗಿ ನೋಡಿದ್ದೀನಿ. ಹುಡುಗಿ ಎಲ್ಲ ಇದಾರೆ ಕಣೆ, ಎಲ್ಲ ರಿಚ್ಚು. ಹಳ್ಳಿಗೆ ಒಬ್ರು ಕೊಡಲ್ಲ, ಎಲ್ಲ ಬೆಂಗಳೂರು ಕಡೆ ಕೊಡೋದು.
ಹಾಂ,
ಹಂಗಾಗಿ ಹುಡುಗ ಏನು ಮಾಡ್ಕೊಂಡಿದ್ದಾನೆ, ಎಂಥ ಕತೆ
ಹುಡುಗ ಪರವಾಗಿಲ್ಲ ಕಣ್ರಿ, ಹುಡುಗ ಓದಕ್ಕೂ ಸಿಕ್ಕಾಪಟ್ಟೆ ಓದಾನೆ, ಈ ನಮೂನೆ ಓದಾನೆ, ಅದಕ್ಕೆ ಲೆಕ್ಕನೇ ಇಲ್ಲ.
ಏನು? ಹೌದಾ? ಹಾಂ ಹಾಂ,
ಆದರೆ ಈಗ ಮಾತ್ರ ಒಂದು ಅಕ್ಷರ ಬರಕ್ಕಿಲ್ಲ ಕಣ್ರಿ, ಎಲ್ಲಿ ಎಲ್ಲ ಗುಡ್ಡ ಹತ್ತೇವೆಲ್ಲ.
ಹೌದಾ ಹೌದಾ?
ಹಾಂ,
ಮತ್ತು ಮನೆ ಕಡೆಲ್ಲ ಹೆಂಗಿದ್ದಾನೆ?
ಮನೆ ಕಡೆ ಎಲ್ಲ ಅನುಕೂಲ ಇದ್ದಾರೆ, ಮನೆ ಎಲ್ಲ ಜೋರ್ದು ಒಂದೇ ಕಂಬದಲ್ಲಿ ನಿಂತದ ಮರೆ.
ಹಾಂ, ಹೌದಾ?
ಹಾಂ, ಪರವಾಗಿಲ್ಲ, ಅನುಕೂಲ ಇದೆ. ಮತ್ತು ಸುತ್ತಮುತ್ತ ಸುತ್ತಮುತ್ತ ತೋಟ ಇದೆ, ಒಂದು ಸಿಕ್ಕಾಪಟ್ಟೆ ತೋಟ ಇದೆ.
ತೋಟ? ಹಾಂ ಹಾಂ ಹಾಂ
ಆದರೆ ಅವ್ರದ್ದಲ್ಲ, ಕಾಪಿನೂ ಸಿಕ್ಕಾಪಟ್ಟೆ ಆಗ್ತದೆ ಕಣ್ರಿ ಅಧ್ಯಕ್ಷರೇ.
ಹಾಂ, ಹಾಂ,
ನೀವು ಹೇಳಿದ್ರೆ ನಂಬ್ತೀರಾ ಬಿಡ್ತೀರಾ, ಅದು ಅವ್ರದ್ದು, ಅವರು ಕುಯ್ಯೋದೇ ಇಲ್ಲ, ಬೇರೆ ಯಾರೋ ಕುಯ್ಕೋಬೋದು.
ಹೌದಾ?
ಹಾಂ, ತೋಟಕ್ಕೆ ಇವನು ಹೋದ್ರಲ್ಲ, ಇನ್ನು ತೋಟಕ್ಕೆ ಹೋಗೋದೇ ಇಲ್ಲ.
ನೀವು ತೋಟಕ್ಕೆ ಹೋಗೋದೇ ಇಲ್ಲ? ಇದು ಹ್ಯಾಬಿಟ್ ಎಲ್ಲ ಹೆಂಗೆ? ಒಳ್ಳೆ ಹುಡುಗನ?
ಯಾ ಬಿಟ್ಟು ವಿಚಾರ ಅದೇ ಟ್ವೆಂಟಿ ಫೋರು ಕ್ಯಾರೆಕ್ಟ್ರ್ ಚಿನ್ನ ಇದಲ್ಲ ಅಂತ ಯಾ ಬಿಟ್ಟು ಚಿನ್ನದಂತ ಮನುಷ್ಯ, ಒಳ್ಳೆ ಹ್ಯಾಬಿಟ್ ಕಣ್ರಿ, ಒಳ್ಳೆ ಪರವಾಗಿಲ್ಲ.
ಹಾಂ ಹಾಂ ಹಾಂ, ಏನ
ಹುಡುಗನ ಬಗ್ಗೆ ಒಂದು ಎರಡು ಮೂರು ಬಾಟ್ಲಿ ಸರಬ್ ಕುಡಿತಾನೆ ದಿನಕ್ಕೆ, ದಿನ ಸಾಯಂಕಾಲ ಮಾತ್ರ ಕಣ್ರಿ, ದಿನ ಎಲ್ಲಿ ಕುಡಿತಾನೆ, ಸಂಜೆ ಎಂಟು ಗಂಟೆ ಮೇಲೆ ಪರವಾಗಿಲ್ಲ ಕಣ್ರಿ.
ದಿನ? ಹಾಂ, ಸಂಜೆ. ಹಾಂ ಹ್ಞೂ
ಆಮೇಲೆ ಇತ್ತೀಚೆಗೆ ಒಂದು ಯಾವುದೋ ಒಂದು ಇದು ಇಸ್ಪೀಟು ಹೊಸೂರು ಮಾಡ್ಕೊಂಡಾನೆ, ಪರವಾಗಿಲ್ಲ, ಒಳ್ಳೆ ಹುಡುಗ.
ಹ್ಞೂ ಹ್ಞೂ ಹಾಂ ಹಾಂ
ನೀವು ನಂಬ್ತೀರಾ ಬಿಡ್ತೀರಾ? ಅದು ಮತ್ತು ಸಿಕ್ರೆಟು ಒಂದು ನಾಲ್ಕೈದು ಪ್ಯಾಕ್ ಸೇರ್ತಾನೆ, ಪರವಾಗಿಲ್ಲ ಕಣ್ರಿ ಹುಡುಗನ ಪಾ ಬರೀ ಹಾಂ ಬ ಅಷ್ಟೇ ಕಮ್ಮಿ, ಅದಕ್ಕಿಂತ ಜಾಸ್ತಿ ಎಳೆಯವರು ಎಲ್ಲೋ ಸುಮಾರು ಜನ ಇದ್ದಾರೆ ಅಲ್ಲೇನ್ರಿ, ಇವನೇ ಪರವಾಗಿಲ್ಲ.
ಹಾಂ ನಾಲ್ಕೈದು ಪ್ಯಾಕ್ ಅಷ್ಟೇ. ಹಾಂ ಹೌದು, ಇವನು ಪರವಾಗಿಲ್ಲ. ಹಾಂ
ಮತ್ತು ಒಂದು ವೇಳೆ ಸಿಗರೇಟ್ ಸೇದ್ ಸಿಗದಿದ್ರು ಎಲ್ಲರ ಹತ್ರ ತುಂಡು ಬೀಡಿ ಆದರೂ ಇಸ್ಕೊಂಡು ಸೇದಲೇಬೇಕು ಅಂತ ಹುಡುಗ.
ಹಾಂ ಅಡ್ಜಸ್ಟ್ ಆಗ್ತಾನೆ.
ಹ್ಞೂ, ಬಂಗಾರದಂಥ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಗಲಾಟೆ ಕಣ್ರಿ, ಬರೀ ರೌಡಿಸಮ್, ಯಾವತ್ತು ನೋಡಿ ರೌಡಿಸಮ್ ಮಾರ್ರೆ, ಹೊಡೆದಾಟ ಹೊಡೆದಾಟ, ಭಾರಿ ಪೆಟ್ಟಿಷ್ಟ ಅಂದರೆ ಭಾರಿ ಪೆಟ್ಟಿಷ್ಟು.
ಹಾಂ ಹ್ಞೂ ಭಾಳ ಪೆಟ್ಟಿಷ್ಟ. ಹಾಂ
ನಾಡಿನ ಸಮಸ್ತ ಜನತೆಗೆ ಅಕ್ಷಯ ತೃತೀಯದ ಶುಭಾಶಯಗಳು. ನಿಮ್ಮ ನೆಚ್ಚಿನ ಕೋಹಿನೂರ್ ಜ್ಯುವೆಲ್ಲರ್ಸ್ನಲ್ಲಿ ಶ್ರೇಷ್ಠ ಮತ್ತು ಉತ್ತಮ ಗುಣಮಟ್ಟದ ಚಿನ್ನಾಭರಣ ಖರೀದಿಗೆ ಇಂದೇ ಭೇಟಿ ನೀಡಿ. Kohinoor jewellers, M G road, Chikkamagaluru.
ಇಷ್ಟವ್ರು ಇವ್ ಇವನಿಗೆ ಬಂದು ಕೊಟ್ಟು ಹೋಗಿದ್ದು ಹೊರತು ಇವನು ಕೊಟ್ಟಿದ್ದು ಒಂದು ದಿವಸನೇ ಇಲ್ಲ ಇವತ್ತಿನವರೆಗೂ.
ಹಾಂ ಹೌದಾ?
ಹಾಂ, ಮೊನ್ನೆ ಗದ್ದೆ ಬೈಲಲ್ಲೆಲ್ಲ ಓಡ್ತಿದ್ದ, ಯಾಕಲ್ಲ ಮಾರ ಓಡ್ತಿದ್ಯಾ ಅಂತ ಹೇಳ್ತೀನಿ, ಅಲ್ಲಿ ಹಿಂದ್ಗಡೆ ಯಾರಿದ್ದಾರೆ ನಾನು ಹೋಗ್ತೀನಿ ಮತ್ತೆ ಸಿಗ್ತೀನಿ ಅಂತೇಳಿ ಸೀದಾ ಹೋಗ್ತಿದ್ದಾನೆ.
ಹಾಂ ಹಾಂ
ಆಯ್ತಾ, ಇವನ್ನೇ ಬೆರೆಸ್ಕೊ ಬರ್ತಿದ್ದಾರೆ.
ಹಾಂ
ಆಮೇಲೆ ಒಂದು ಎರಡು ಮೂರು ಸಲ ಜೈಲಿಗೆ, ಅದೇ ಗೊತ್ತೇ ಇದಲ್ಲ, ಅದು ಗಲಾಟೆದು ಅದು ಇದಂತ ಇರ್ತಾವಲ್ಲ ಕೇಸ್ ಅಂದರೆ.
ಹಾಂ ಏನು ಕೇಸು? ಹಾಂ ಹಾಂ
ನಾಲ್ಕೈದು ಸಲ ಆಯಿತು, ಇನ್ನು ನೆಕ್ಸ್ಟಿಗೆ ಹೋಗ್ಬೋದೇನೋ ಜೈಲಿಗೆ, ಆ ಮೂಮೆಂಟಲ್ಲಿ ಇದ್ದಾನೆ.
ಹಾಂ ಹಾಂ
ಮತ್ತು ನೋಡಿ ಅದೇ ಅಷ್ಟೇ ಹೇಳಿ ಹುಡುಗಿ ಖಂಡಿತ ಕೊಡ್ತಾರೆ ಅವನಿಗೆ.
ಹುಡುಗ ಯಾವ ಕಲರ್ ಇದ್ದಾನೆ?
ಕಲರು ಮೊದಲು ವೈಟ್ ಇದ್ದ, ಈಗ ಸ್ವಲ್ಪ ಕಪ್ಪು ಸಂಘದ ಅಧ್ಯಕ್ಷ ಆಗ್ಯಾನೆ.
ಹೌದಾ?
ಹೌದ್ರಿ, ಮಾಡ್ಬೋದಪ್ಪ.
ಸರಿ ಮಾಡ್ಬೋದು ಹೆಂಗಾರು ಮಾಡಿ ಹೆಂಗೆ?
ಈಗ ಫೇರ್ ಆ್ಯಂಡ್ ಲವ್ಲಿ ಅದು ಇದು ಅಂತೆಲ್ಲ ಬಂದದಲ್ಲ ಸುಮಾರು ಒಂದು ನಾಲ್ಕು
ಹಾಂ ಅಂತ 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 ಇಂಥ ನೀವು ಮದುವೆ ಮಾಡಬೇಕು.
ಫೇಸ್ ವಾಶ್ ಮಾಡಿದರೆ ಭಾರಿ ಅಚ್ಚುಕಟ್ಟು ಹುಡುಗ ಕಣ್ರಿ.
ಹ್ಞೂ ಹೌದಾ?
ಓ ವೈಟ್ ಅಂದರೆ ವೈಟೇ, ನೀವು ಹಾಕಿರಲ್ಲ ಶರ್ಟು ಅಷ್ಟೇ ಕಲರ್ ಬರ್ತಾನೆ.
ಹಾಂ ಹಾಂ ಹೌದಾ?
ಓ
ಹುಡುಗಿ ಇದ್ದಾರೆ, ಹೇಳ್ತೀನಿ ನಾನು, ಕರ್ಕೊಬನ್ನಿ ಒಂದು ದಿವಸ.
ಹಾಂ, ಸಿಕ್ಕಾಪಟ್ಟೆ ಹುಡುಗಿ ಬೇಡ, ಒಂದೇ ಹುಡುಗಿ ನಮಗೆ, ಒಂದೇ ಹುಡುಗಿ ಸಾಕು.
ಒಂದೇ ಹುಡುಗಿನ? ಹಾಂ ಸರಿ.
ಹ್ಞೂ ನೋಡಿ, ಮತ್ತು ಹುಡುಗಿ ಅಂಥದ್ದೇ ಹ್ಯಾಬಿಟ್ ಇದ್ದರೂ ನಡೀತದೆ, ತೊಂದರೆ ಇಲ್ಲ.
ಹುಡುಗಿನ ಅದೇ ಥರ ಇದ್ರೆ ಆಗುತ್ತಾ?
ಹಾಂ, ಹಂಗೆ ಇದ್ದರೂ ನಡೀತದೆ, ಇವನಿಗೆ ತಕ್ಕ ಅಲ್ಲಿಗೆ ಸಂಬಂಧ ಚೆನ್ನಾಗಿರುತ್ತೆ, ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂತಾರೆ.
ಹಾಂ ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ನೀನು ಕುಡ್ದೀಯಾ, ಅದಕ್ಕೆ ನಾನು ಕೊಡ್ತೀನಿ, ನೀನು ಅವ್ರಿಗೆ ಹೊಡೆಯೋಕೆ ಹೋಯ್ತೆ, ಜಗಳ ಮಾಡಿದೆ, ನಾನು ಜಗಳ ಮಾಡಿದ್ದೀನಿ, ಹಿಂಗೆ ಒಂದಕ್ಕೊಂದು ಸಂಬಂಧ ಇರುತ್ತೆ ಅಲ್ವಾ?
ಹ್ಞೂ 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 ಅದೇ ಥರದ ಹುಡುಕ್ಬೇಕಲ್ಲ ಈಗ.
ಇವು ನೋಡಿ ಪ್ರಯತ್ನ ಪಡಿ. ಅಧ್ಯಕ್ಷರು ಮಾತ್ರ ನಿಮ್ಮನ್ನ ಹಂಗೆ ಬಿಡಲ್ಲ ಕಣ್ರಿ, ಏನಾದರೂ ಏನಾದರೂ ಟೇಬಲ್ ಅಡಿ ಕೊಡ್ತೀವಿ, ಅದು ಅದು ಪಕ್ಕ.
ಏ ಕೊಡ್ತೀರಾ ಸಮಥಿಂಗ್? ಹಾಂ ಸರಿ ಆಯ್ತು ಆಯಿತು.
ಟೇಬಲ್ ಅಡಿಗೆ ಎಲ್ಲ ಕಡೆನೂ ಟೇಬಲ್ ಅಡಿ ಇಸ್ಕೊಳ್ಳೋದಲ್ಲ ಆಗ್ತಿರೋದು.
ಕೆಲಸ ಆಗ್ತಿರೋದು
ಟೇಬಲ್ ಅಡಿ ಕೈ ಹಾಕ್ತಿದ್ರೆ ಯಾವ್ದು ಕೆಲಸ ಆಗಲ್ಲ ನೋಡಿ ಬೇಕಾರೆ.
ಅಲ್ಲ?
ಯಾವ ವಿಚಾರ ತಗೊಳ್ಳಿ, ಟೇಬಲ್ ಅಡಿ ಕೈ ಹೋಯ್ತಾ ನಿಮ್ಮ ಕೆಲಸ ಆಯಿತು, ಇಲ್ಲ ನಾಳೆ ಬಾ ನಾಡ್ದು ಬಾ, ಒಂದು ಇದ್ರ ಒಂದು ಭಾಷೆ ಗಾದೆ ಹೇಳ್ತಾರಲ್ಲ ಹಂಗೆ, ಪಿನ್ನೆ ತಂಡೆ ಅಂತ ಒಂದು ಗಾದೆ ಬರುತ್ತಲ್ಲ ಆ ಥರ, ಮತ್ತೆ ಕೊಡ್ತೀನಿ ಅಂತ ಕನ್ನಡದಲ್ಲಿ.
ಹಾಂ ಹ್ಞೂ ಹಾಂ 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 ಹೆಂಗೆ? ಹಾಂ ಸರಿ ಆಯ್ತು ಆಯಿತು, ಖಂಡಿತ ಇದ್ದರೆ ಹೇಳ್ತೀನಿ.
ಅಧ್ಯಕ್ಷರೇ ದಯವಿಟ್ಟು ನಿಮ್ಮನ್ನು ನಂಬಿನ ಕಣ್ರಿ ಪ್ಲೀಸ್, ನಮ್ಮ ಹುಡುಗ ತುದಿಗಾಲಲ್ಲಿದ್ದಾನೆ ಕಣ್ರಿ.
ಹಾಂ ಆಯಿತು, ಓಕೆ ಸರಿ.
ಹಾಂ ಹಾಂ, ಪೂರ ಮಳೆಗೆ ಮಾಡಬೇಡಿ, ಪೂರ ಮಳೆಗಾಲದಲ್ಲಿ ಜನ ಸೇರಕ್ಲ ಕಣ್ರಿ, ಜನ ಸೇರಕ್ಲ.
ಈ ಮಳೆಗಾಲದೊಳಗೆ ಮಾಡ್ಸೋಣ. ಯಾಕಂತ ಯಾಕಂತ? ಸರಿ ಆಯಿತು.
ನಾಡಿನ ಸಮಸ್ತ ಜನತೆಗೆ ಅಕ್ಷಯ ತೃತೀಯದ ಶುಭಾಶಯಗಳು. ನಿಮ್ಮ ನೆಚ್ಚಿನ ಕೋಹಿನೂರ್ ಜ್ಯುವೆಲ್ಲರ್ಸ್ನಲ್ಲಿ ಶ್ರೇಷ್ಠ ಮತ್ತು ಉತ್ತಮ ಗುಣಮಟ್ಟದ ಚಿನ್ನಾಭರಣ ಖರೀದಿಗೆ ಇಂದೇ ಭೇಟಿ ನೀಡಿ. Kohinoor jewellers, M G road, Chikkamagaluru.